ಕಾಂಗ್ರೆಸ್ ಎಲೆಕ್ಷನ್ಗೆ, ಲೋಕಸಭಾ ಎಲೆಕ್ಷನ್ಗೆ ಬಳಕೆಯಾಗಿದೆ ಹಣ ಎಂಬುದು ತಮ್ಮ ಕೆಲವು ನಾಯಕರೆಲ್ಲ ಆರೋಪ ಮಾಡಿದ್ದಾರೆ.
ನೋಡೋಣ, ಯಾಕಂದ್ರೆ ಅಲ್ಲಿ ಅಲ್ಲಿ ಕೂಡ ಎಲೆಕ್ಷನ್ ನಡೀತಾ ಇತ್ತು, ಇಲ್ಲಿ ಕೂಡ ಎಲೆಕ್ಷನ್ ನಡೀತಾ ಇತ್ತು.
ಯಾಕಂದ್ರೆ ಇವರಿಬ್ಬರು ಪ- ಪಕ್ಷದ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಅವರೇ ಫೈನಾನ್ಸ್ ಮಿನಿಸ್ಟರ್ ಆದ ಕಾರಣ ಅವ್ರ ಗಮನಕ್ಕೆ ಇಲ್ದಂಗೆ ಹೋಗೋ ಸಾಧ್ಯತೆಗಳು ಬಹಳ ಕಡಿಮೆ.
ಅಲ್ಲ, ನಾನು ನಾನೇನ ನಾನೇನು ಅಂತೀನಿ ಸರ್ ಮಧುಸೂದನ್ ಸರ್ ಅಂದ್ರೆ, ಇದನ್ನ ಯಾವುದೇ ಏನೇ ಇರಲಿ ಇದು ಬಳಕೆ ಮಾಡ್ಕೊಳೋದೇ ತಪ್ಪು. ಸರ್ಕಾರದ ಹಣ ಹೆಂಗ್ ಬಳಕೆ ಮಾಡ್ಕೊಳಕ್ಕಾಗುತ್ತೆ ಸರ್?
ಅದೊಂದು ಸಮುದಾಯದ
ಇವರು ಬೇಕಾದ್ರೆ ನೀವು ಏನೋ ಬೇರೆ ಕಡೆಯಿಂದ ನಿಮ್ಮ ಪಾರ್ಟಿ ಅಮೌಂಟು ದೇಣಿಗೆ ತಗೊಂಡು ಬೇಕಾದ್ರೆ ಅಲ್ಲಿಂದ ಅಲ್ಲಿ ಯಾರಿಗನ್ನ ಕೊಡ್ಬೋದಾಗ್ಲಿ, ಈ ಸರ್ಕಾರದ ಅಮೌಂಟು ಅದ್ರ ಜೊತೆಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಎಸ್ ಸಿ ಎಸ್ ಟಿ
ಮಾಡ್ಬೋದು. ಸಂಘ.
ಅಲ್ಲ, ನಾ ಹೇಳ್ದಂಗೆ ಇದಾದ್ಮೇಲೆ ದಾಖಲೆಗಳು ಸೃಷ್ಟಿ ಆಗ್ತಿದ್ವಾ ಅಂತ ಬಳಕೆ ಬಗ್ಗೆ.
ಜನಾಂಗದ ಹಣ ಡೆತ್, ಅವ್ರು ಡೆತ್ ಆಗಿರೋ ಕಾರಣ ಈ ಬೆಳಕಿಗೆ ಬಂದಿರೋದು. ಇದು ಇದೆಲ್ಲ ಕೂಡ ಏನು ಚುನಾವಣೆ ಸಂದರ್ಭದಲ್ಲೇ ಟ್ರಾನ್ಸಿಷನ್ ಆಗಿದೆ ಮಾರ್ಚಲ್ಲಿ.
ಮೇ ಇದ್ರ ಕೂಡ ಆಗೈತೆ.
ಹಾ,
ಮೊನ್ನೆ ಮೊನ್ನೆವರೆಗೂ
ಮೇ ಇಪ್ಪತ್ತೊಂದಕ್ಕೆ ಮೇ ಇಪ್ಪತ್ತೊಂದು
ಎಷ್ಟು ಧೈರ್ಯ ನೋಡಿ, ಸರ್ಕಾರ ಹಣ ಡ್ರಾ ಮಾಡ್ತಾರೆ ಅಂದ್ರೆ ಎಷ್ಟು ಧೈರ್ಯ ಇದೆ ನೋಡಿ.
ಕೋಡ್ ಆಫ್ ಕಂಡಕ್ಟ್ ಆದ್ಮೇಲೆ ಆಯ್ತು.
ಹಾ ಹಾ ಕೋಡ್ ಆಫ್ ಕಂಡಕ್ಟ್.
ಮೇ ಮೇ ಇಪ್ಪತ್ತೊಂದಣ್ಣ ಐತೆ
ಹ್ಮ್
ಐತೆ ಐತೆ ಇನ್ನ ಐತೆ.
ಅಲ್ಲಣ್ಣ, ಮೇ ಇಪ್ಪತ್ತೊಂದು ಕೂಡ ಆಗಿದೆ.
ಅಲ್ಲ, ಅದು ಸ್ಟಾರ್ಟ್ ಆದ್ಮೇಲೂ ಆಯ್ತು ಅಂದೆ.
ಹ್ಮ್.
ತಪ್ಪಿರ್ಬೋದಲ್ವಾ?
ಅಲ್ಲ, ಎಲ್ಲ ನಿಗಮಗಳ ಬಗ್ಗೆ ಕೂಡ ಇವತ್ತು ನಮ್ಮ ಅನುಮಾನ ಮೂಡ್ತೈತೆ ಅಂತೇಳಿ ಬಹಳ ಸ್ಪಷ್ಟವಾಗಿ ಜನರು ಮಾತಾಡ್ತಾ ಇದ್ದಾರೆ. ನಾವು ಕೂಡ ಆ ರೀತಿ ಎಲ್ಲ ಕಡೆ ಕೂಡ ಒಂದು ಅನುಮಾನದ ವಾತಾವರಣ ಸೃಷ್ಟಿಯಾಗಿದೆ.
ಎಲ್ಲ
ಹಂಗಾಗಿ ಕೇವಲ ಇದೇ ಒಂದು ಇಲಾಖೆಯಲ್ಲಿ ಆಗಿದೆ ಅನ್ನೋದಕ್ಕಿಂತ ಎಲ್ಲ ಇಲಾಖೆಯಲ್ಲೂ ಕೂಡ ತನಿಖೆ ಆಗಬೇಕು.
ಅವ್ರು ತೀರ್ಕೊಂಡ ಮೇಲೆ ಇದು ಹೊರಗಡೆ ಬಂದಂಗ.
ಹಾ,
ಚಂದ್ರಶೇಖರ್ ಅವರು ಡೆತ್ ನೋಟ್ ಇಂದಾನೆ ಇದೆಲ್ಲ ಹೊರಗಡೆ ಬಂದಂಗ. ಇಲ್ಲ ಏನು
ಹೊರಗಡೆ ಬನ್ನಿ.
ಸರಿ, ಈಗ ಡಿ ಸಿ ಎಂ ಅವರೇ ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ.
ಅಂದ್ರೆ ಎಲ್ಲ ಇಲಾಖೆಗಳದ
ಸಿ ಎಂ ಗಮನಕ್ಕೆ ಬರ್ದಂಗೆ ತಮ್ಮ ಹಿರಿಯ ನಾಯಕರು ಕೂಡ ಕೆಲವರು ಆರೋಪ ಮಾಡಿದ್ರು ತೆಲಂಗಾಣ.
ಎಲ್ಲ ಒಂದು ಕಡೆ ಹಾ ತೋರಿಸ್ಲೇಬೇಕಾಗ ಇನ್ವೆಸ್ಟಿಗೇಷನ್ದಲ್ಲಿ ಎಲ್ಲ ಹೊರಗಡೆ ಬಂದೇ
ಹಣದ ಬಳಕೆ ಅಂತೂ ತೋರಿಸ್ಲೇಬೇಕು. ಹಾ, ಯಾವ್ದಾದ್ರು
ಬರುತ್ತೆ.
ಬರ್ತಾವೆ.
ಪರಿಶಿಷ್ಟ ಜಾತಿ ಬಡವರಿಗೆ ಸಹಾಯ
ಅದಕ್ಕೋಸ್ಕರ ಈ ಆ ಇನ್ವೆಸ್ಟಿಗೇಷನ್ ಆಗೋ ತನಕ ಅವರು ರಾಜೀನಾಮೆ ಕೊಡ್ಲಿ ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಮಾಡಲಿ.
ಸರ್, ಒಂದು ವಿಚಾರ, ಈಗ ಸಹಜವಾಗಿ ಇಂಥ ಭಾರಿ
ಹಾಂ ಸರ್, ನಾನು ನೇರವಾಗಿ ಹೇಳಬೇಕಾದ್ರಿಗಿನ ಮುಖ್ಯಮಂತ್ರಿಗಳು, ಯಾಕಂದ್ರೆ ಇವತ್ತು ಯಾವುದೇ ವಿಚಾರಗಳನ್ನು ನಾವು ಮಾಡಬೇಕಾದ್ರೆ ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡ್ಬರ್ಬೇಕಾಗುತ್ತೆ. ಆ ಮುಖ್ಯಮಂತ್ರಿಗಳ ಗಮನಕ್ಕೆ ತೊಗೊಂಡೋದ ನಂತರ ಪುನಃ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಗಮನಕ್ಕೆ ತೊಗೊಂಡೋಗ್ಬೇಕಾಗಿದೆ. ಆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಪುನಃ ನಮ್ಮ ಕೆಳಗಡೆ ಸೆಕ್ರೆಟ್ರಿ ಇರ್ತಾರ, ಸೆಕ್ರೆಟ್ರಿ ಆದಮೇಲೆ ನಂತರ ಕಮಿಷನರ್ ಇರ್ತಾನ, ಕಮಿಷನರ್ ಆದಮೇಲೆ ಡೈರೆಕ್ಟ್ರೇಟ್ ಇರ್ತಾರ. ಆ ಡೈರೆಕ್ಟ್ರಿ ಆದ ನಂತರ ಅದಕ್ಕೆ ಏನು ವರ್ಕ್ ಆರ್ಡರ್ ಕೊಡೋದು, ಬೇರೆ ಎಲ್ಲ ಕೊಡೋದು, ಅದೆಲ್ಲ ಕೂಡ ಫಾರ್ಮಾಲಿಟೀಸ್ ಎಲ್ಲ ಕೂಡ ಜಿಯೋ ಮುಖಾಂತರ ಆಗಬೇಕಾಗುತ್ತೆ.
ಹೋಗ್ಬೇಕು
ಅದು that is big procedure. ಅಂದ್ರೆ ಯಾರು ಈ ರೀತಿ ಏನು ಧೈರ್ಯ ಮಾಡಿದ್ರು ಒಂದು ಗೊತ್ತಾಗಿಲ್ಲ ಸರ್. ನಮಗಂತೂ ಇಷ್ಟು ಇಷ್ಟೊಂದು ಧೈರ್ಯ, ಸರ್ಕಾರದ ಹಣನೇ ಬೇರೆ ಕಡೆ ಅಕೌಂಟ್ ಓಪನ್
ಸಿಎಂ ವಿವೇಚನೆ ಇತ್ತು ಅಂತ
ಬೇರೆ ಸ್ಟೇಟ್.
ಮಾಡಿಕೊಂಡು ಅದು ಬೇರೆ ಸ್ಟೇಟ್ಗೆ ಅಲ್ಲಿ ಯಾರೋ ಒಂದು I T B T ಕಂಪನಿಗಳಿಗೆ, ಸೆಕ್ಯೂರಿಟಿ ಕಾರ್ಡ್ ಏಜೆನ್ಸೀಸ್ ಅವರಿಗೆ, ಅಂಥವ್ರಿಗೆ ಹಣ ವರ್ಗಾವಣೆ ಮಾಡ್ತಾರೆ. ಎಷ್ಟು ಧೈರ್ಯ ನೀವೇ ಅರ್ಥ ಮಾಡ್ಕೊಡಿ.
ಅಲ್ಲ ಸರ್, ಸಿಎಂ ವಿವೇಚನೆ ಇತ್ತು ಅಂತ ಸರ್.
ಅಲ್ಲ, ನೆಕ್ಸ್ಟ್ ಏನಾಗ್ತಿತ್ತಂತ ಈಗ ಹಣ ವರ್ಗಾವಣೆ ಮಾಡಿದ್ಮೇಲೆ.
ಇಂಥ ಒಂದು ಕಾರಣ ಅಂತೂ ಕೊಡಬೇಕು. ಏನೇನು ಯೋಜನೆಗಳಿಗೆ ಏನೇನು ಮಾಡಿದೀವಿ ಅಂತೇಳಿ ಸುಳ್ಳು ದಾಖಲೆ ಸೃಷ್ಟಿಸಿ, ಯಾಕಂದ್ರೆ ಕೆಲವು I T company ಇದಾವೆ, ಕೆಲವು ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿ ಇದಾವೆ.
ಯಾಕಂದರೆ ಇವತ್ತು ನಮಗೆ ರೆಸ್ಪಾನ್ಸಿಬಿಲಿಟಿ, ಯಾಕಂದರೆ ನಮ್ಮ ಹತ್ರ ಕಮಿಟ್ಮೆಂಟ್ ಇರಬೇಕಾಗುತ್ತೆ. ಯಾಕಂದರೆ ಈ ಸಮುದಾಯಗಳ ಸಲುವಾಗಿ ಒಂದು ಸಚಿವಾಲಯವನ್ನು ಮಾಡಿಕೊಟ್ಟಿದ್ದ, ಅದಕ್ಕೆ ಸಂಬಂಧಪಟ್ಟಿದಂಥ ಮಂತ್ರಿಗಳು ಕೂಡ ಇದ್ದಾರೆ. ಆ ಮಂತ್ರಿಗಳಿರುವಂಥ ಟೈಮಲ್ಲಿ ಆ ಅಮೌಂಟ್ ಏನಿದೆ ನಾವು ಅದು ಸುಮಾರಾಗಿ ಹತ್ತತ್ರ ನೂರ ಎಂಬತ್ತು ಕೋ ಏಳು ಕೋಟಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣ ಏನಿತ್ತನೋ ಅದು ಈ ಸಮುದಾಯಗಳಿಗೆ ಅದನ್ನು ಸಂಪೂರ್ಣವಾಗಿ ಅದನ್ನು ಉಪಯೋಗ ಮಾಡಬೇಕಾಗಿತ್ತು. ಯಾಕಂದರೆ ಉದಾಹರಣೆಯಾಗಿ ಭಾಳಷ್ಟು ಮಂದಿ ನಮ್ಮ ಮನೆ ಹತ್ರಗಳು ಬರ್ತಿರ್ತಾರೆ, ಎಲ್ಲರೂ ಹಿರಿಯರು ಶಾಸಕರು ಮಾಜಿ ಶಾಸಕರ ಮನೆ ಹತ್ರಗಳು ಹೋಗ್ತಾರೆ, ಗಂಗಾ ಕಲ್ಯಾಣ ಬೋರ್ ಕೊಡ್ರಿ, ಇಲ್ಲಿ ನಮ್ಮ ಸಮುದಾಯದ ಜನರಿಗೆ ಭೂ ಒಡೆತನದಲ್ಲಿ ಒಂದು ಎಕರೆ ಎರಡು ಎಕರೆ ಜಮೀನು ಕೊಡಿಸ್ರಿ, ನಂತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಿಸ್ರಿ, ಮಕ್ಕಳಿಗೆ ಶೂ ಪುಸ್ತಕ ಕೊಡಿಸ್ರಿ, ಪಠ್ಯ ಪುಸ್ತಕ ಕೊಡಿಸ್ರಿ, ಹಾಸ್ಟ್ಲಿಗೆ ಮಕ್ಕಳಿಗೆ ಸ್ವಲ್ಪ ಅನುಕೂಲತೆ ಮಾಡಿಕೊಡ್ರಿ ಅಂದ್ರೆ ಬರ್ತಿರ್ತಾರೆ. ಇವತ್ತು ಆ ಹಣನೇ ಇಲ್ಲ. ಇವತ್ತು ಇವತ್ತು ನೋಡ್ರಿ, ಆ ಹಣ ಎಲ್ಲ ಕೂಡ ಎಲ್ಲೋ ಒಂದು ಕಡೆ ಹೈದರಾಬಾದ್ಗೆ ವರ್ಗಾವಣೆ ಮಾಡಿಬಿಟ್ರು. ಇವತ್ತು ತನಿಖೆ ನಡೀತಾ ಇದೆ. ನಾಳೆ ಮಕ್ಕಳು ಹಾಸ್ಟೆಲ್ದಲ್ಲಿದ್ದಂಥ ಮಕ್ಕಳದ್ದು ಊಟದ ಪರಿಸ್ಥಿತಿಯನ್ನು, ಮಕ್ಕಳು ಯಾರನ್ನ ಉನ್ನತ ಶಿಕ್ಷಣ ಪಡ್ಕೋಬೇಕಂದ್ರೆ ವಿದೇಶದಲ್ಲಿ ಮಕ್ಕಳನ್ನ ಓದಿಸಿ ಕೆಲವು ಮಂದಿ ಮಕ್ಕಳನ್ನ, ಆ ಮಕ್ಕಳಿಗೆ ಇವತ್ತು ಆ ಸ್ಕೂ ಸ್ಕಾಲರ್ಶಿಪ್ ಕಟ್ಟಬೇಕು, ಆ ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಆ ಮಕ್ಕಳಿಗೆ ಓದಿಸ್ಬೇಕಂದೇಳಿ ಸರ್ಕಾರ ಕೊಡಬೇಕಾದಂಥ ಹಣ ನಿಂತೋಗಿದೆ. ಈ ಸಮುದಾಯಗಳಿಗೆ ಏನು ಹಣ ಉಪಯೋಗ ಆಗ್ಬೇಕಾದ ಆ ಹಣ ಕೂಡ ನಿಂತೋಗಿದೆ. ತನಿಖೆ ಆಗೋ ತನಕ ಏನು ಕೆಲಸಗಳು ಡೆವಲಪ್ಮೆಂಟ್ ಆಗಲ್ಲ.
ಅಲ್ಲ, ಈ ಸ- ಅಂತ ಇಂಥ ವಿಚಾರದಲ್ಲಿ ಸಮಾಜದ ನಂಬಿಕೆಯನ್ನು ಕಳ್ಕೊಳ್ಳುವಂಥದ್ದು, ಯಾಕಂತಂದ್ರೆ ಸಹಜವಾಗಿ ನಂಬಿಕೆ ಇಟ್ಟು ಸಮಾಜದವರು ನಮ್ಮ ಸಮಾಜದವರು ಅನ್ನೋದು ಒಂದು ಇದು ಇರ್ತದೆ.
ಅಲ್ಲ, ಇದು ಏನಾಗುತ್ತಂದ್ರೆ ಅಂದ್ರೆ ಎಲ್ಲೋ ಒಂದು ಕಡೆ ಅನುಮಾನ, ಅಂದ್ರೆ ಯಾಕಪ್ಪ ಈ ರೀತಿ ಆಯ್ತು, ನಮ್ಮ ಸಮುದಾಯದವರೇ ಆಗಿ ಈ ರೀತಿ ನಮಗೆ ಇವತ್ತು ಈ ರೀತಿ ನಮ್ಮ ಹಣ ಹಣ ಏನಿದೆನೋ ಅವರೆಲ್ಲೋ ಒಂದು ಕಡೆ ದುರುಪಯೋಗ ಮಾಡಿಕೊಂಡು ಅನ್ಯಾಯ ಮಾಡಿದ್ರು ಅಂತೇಳಿ ಅನುಮಾನಗಳಂತೂ ಮೂಡೇ ಮೂಡ್ತಾವೆ
ಸರ್, ಈಗ ಸರ್ ಈಗ ಸಿಎಂ ಅಂದ್ರೆ ಒಂದು ಸ್ಟೇಜ್.
ಖಂಡಿತವಾಗಿ. ಯಾಕಂದ್ರೆ ಇವತ್ತು ನಾನು ನಮ್ಮ ಸಚಿವರು ಏನಿದ್ದಾರೋ ಇಲ್ಲಿಲ್ಲೋ ಸ್ಥಳೀಯ ಸಚಿವರು, ಅವರು ಇವತ್ತು ಮೀಸಲು ಕ್ಷೇತ್ರದಿಂದಲೇ ಗೆದ್ದಾರ. ಈ ಮೀಸಲು ಕ್ಷೇತ್ರದಿಂದ ಗೆದ್ದು ಅವರು ಅದೇ ಸಂಬಂಧಪಟ್ಟಿದಂಥ ಮಂತ್ರಿ ಆಗಿದ್ದಾರೆ. ಈ ಸಮುದಾಯಗಳನ್ನು ರಕ್ಷಣೆ ಮಾಡೋಂಥ ಕೆಲಸ ಆಗಬೇಕಾಗಿತ್ತು. ಆದರೆ ಇವತ್ತು ಈ ಸರ್ಕಾರ ಅನ್ನಂಥದ್ದು ನೋಡಿದಂಥ ಟೈಮಲ್ಲಿ ಕೂಡ ಸಿದ್ದರಾಮಯ್ಯರು ಕೂಡ ಯಾವತ್ತಿದ್ರೂ ಕೂಡ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಬಗ್ಗೆ ಭಾಳಷ್ಟು ಕಳೆದ ಬಾರಿ ಕೂಡ ಎಲ್ಲ ಒಂದು ಕಡೆ ಈ ಈ ಹಣ ಏನಿತ್ತು ಅದೆಲ್ಲ ಒಂದು ಕಡೆ ಬೇರೆ ಕಡೆ ಈ ರೀತಿ
ಇಪ್ಪತ್ತೈದು ಸಾವಿರದ ಮುನ್ನೂರ ಅರವತ್ತು ಕೋಟಿ
ಸುಮಾರಾಗಿ ಇಪ್ಪತ್ತೊಂದು ಸಾವಿರ ಹತ್ತ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಕೋಟಿ ಹತ್ತತ್ರ ಆ, ಬೇರೆ ಕಡೆ ಕೂಡ ಇವತ್ತು ಆ, ಅಂದ್ರೆ ಬೇರೆ ಬೇರೆ ಕಡೆ ಖರ್ಚಾಗಿದೆ.
ಇಪ್ಪತ್ತೈದು ಸಾವಿರದ ಮುನ್ನೂರ ಅರವತ್ತು ಕೋಟಿ ಮುನ್ನೂರ ಅರವತ್ತು.
ಆ ಆ- ಆ ಸಮುದಾಯ ಜನರಿಗೆ ಒಂದ್ ರೀತಿ ಅನುಕೂಲ ಆಗಿಲ್ಲ ಅನ್ನೋಂಥದ್ದು ಕೂಡ ಬಹಳ ದೊಡ್ಡ ಕೂಗಿದೆ. ಆದ್ರೆ ಕೂಡ ಇವತ್ತು ಈ ಇವತ್ತು ನಮ್ಮ ಸ್ಥಳೀಯ ಸಚಿವರು ಇವತ್ತು ಅವ್ರು ಅದಕ್ಕೆ ಸಂಬಂಧಪಟ್ಟಿದಂತ ಮಂತ್ರಿಗಳಾಗಿ ಈ ರೀತಿ ಭ್ರಷ್ಟಾಚಾರದಲ್ಲಿ ಆರೋಪಣೆ ಬಂದಿದ್ದಂದ್ರೆಗಿನ ಖಂಡಿತವಾಗಿ ರಾಜೀನಾಮೆ ಕೊಡಬೇಕು. ಆಮೇಲೆ ತನಿಖೆ ಏನಾಗುತ್ತೆ ಅದಾಗ್ಲಿ. ಆಮೇಲೆ ನೀನು ತ- ತ- ತಪ್ಪಿದ ಸಲ್ಲ ಅಂತ ಹೇಳಿದ್ರೆ ಪುನಃ ಸರ್ಕಾರ ನಿಮ್ಮ ಮುಖ್ಯಮಂತ್ರಿಗಳು ಏನ್ ತೀರ್ಮಾನ ತಗೊಂತಾರೆ ತಗೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.